ಎಲ್ರಿಗೂ ನಮಸ್ಕಾರ. ದರ್ಗಾ ಕಮಿಟಿಯಿಂದ ಇವತ್ತು ನಮ್ಗೆ ಇಲ್ಲಿ ಸನ್ಮಾನ ಮಾಡಿದ್ದಾರೆ. ಸನ್ಮಾನ ಮಾಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. Thanks.
Thanks madam.
ಈ ಉರುಸು ಕಾರ್ಯಕ್ರಮಕ್ಕೆ ನಮಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಂಡ್ರು, ಹೆಲ್ತ್ ಕ್ಯಾಂಪ್, ಹೆಲ್ತ್ ಒಂದು ಇದ್ ಮಾಡ್ಕೊಡಿ ಅಂತ. ನಾವು ಅವ್ರ ಪ್ರಕಾರನೇ ಒಂದನೇ ತಾರೀಕಿಂದ ಐದನೇ ತಾರೀಕುವರೆಗೂ ಒಂದು ಹೆಲ್ತ್ ಕ್ಯಾಂಪ್ ತರ ಇಲ್ಲಿ ಪ್ರತಿನಿತ್ಯವೂ ಮಾಡಿ ಕೊಟ್ಟಿದ್ದೀವಿ. ಅದಕ್ಕೆ ಅವ್ರ ಸಹಕಾರ ತುಂಬಾ ನೀಡಿದ್ದಾರೆ. ಅವ್ರಿಗೆಲ್ರಿಗೂ ಧನ್ಯವಾದಗಳು.
Thank you. ಎಷ್ಟು ಜನ ಬಂದಿದ್ರು?
ಹಾ, ಎಲ್ಲಾನು ಕ್ಯಾಂಪು ತ್ರೀ ಇದ್ರಲ್ಲಿ ಟೀಮ್ಸ್ ಅಲ್ಲಿ ಮಾಡಿದ್ವಿ. ಬೆಳಗ್ಗೆ ಒಂದು ಟೀಮು, ಮಧ್ಯಾಹ್ನ, ರಾತ್ರಿ. ಆ, ಮೂರ್ ಜನ ಡಾಕ್ಟರ್ಸ್, ಆರ್ ಜನ ಡಾಕ್ಟರ್ಸ್ ಇದ್ದಿದ್ದು. ಬೆಳಗ್ಗೆ ಮೂರ್ ಜನ, ಇಬ್ರು, ರಾತ್ರಿ ಒಬ್ರನ್ನ ಡೆಪ್ಯೂಟ್ ಮಾಡಿದ್ವಿ.
ಜನರಿಗೆ ಯಾವ ರೀತಿ ಸ್ಪಂದನೆ ಇತ್ತು ಮೇಡಮ್ ಜನರಿಂದ?
ಸರ್, ತುಂಬಾನೇ ಚೆನ್ನಾಗಿತ್ತು. ಎಲ್ಲ ಕೋಆಪರೇಟ್ ಮಾಡಿದ್ರು. ಹೆಲ್ತ್ ಇಂದಾನು ಎಲ್ಲಾನು ಇವ್ರು ಎಲ್ಲ ಕೋಆಪರೇಟ್ ಮಾಡಿದ್ದಕ್ಕೆ ನಾವು ಈ ಕ್ಯಾಂಪ್ ಅನ್ನ ಸಕ್ಸಸ್ಫುಲ್ ಆಗಿ ಮಾಡೋದಾಯ್ತು.
ಏನೇನಾದ್ರೂ ಸವಾಲುಗಳೆಲ್ಲ ಎದುರಾಗಿತ್ತ ನಿಮ್ಗೆ?
ಇಲ್ಲ ಇಲ್ಲ ಸರ್, ಯಾವ್ದು ಇಲ್ಲ.
ಮತ್ತೆ ದರ್ಗಾ ಮ್ಯಾನೇಜಿಂಗ್ ಕಮಿಟಿ ಮತ್ತೆ ನಮ್ಮ ಆ, ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿಯಿಂದ ಕಚೇರಿಯ ವತಿಯಿಂದ ಸಿಬ್ಬಂದಿಗಳನ್ನ ಆಯೋಜಿಸ್ ಆಯೋಜಿಸಿದ್ರು. ಸೊ ನಮ್ಗೆ ದರ್ಗಾ ಕಮಿಟಿ ವತಿಯಿಂದಾನು ಸಹಕಾರ ಇತ್ತು. ಸೊ ನಾವು ಬೆಳಿಗ್ಗೆ ಒಂಬತ್ತರಿಂದ ಸಾಯಂಕಾಲ ಎಂಟು ಗಂಟೆವರೆಗೂ ಪ್ರತಿನಿತ್ಯ ಡೈಲಿ ಒಂದನೇ ತಾರೀಕಿಂದ ಐದನೇ ತಾರೀಕುವರೆಗೂ ಇಲ್ಲಿ ಕಾರ್ಯನಿರ್ವಹಿಸುತ್ತೇವೆ. ಜೊತೆಗೆ ಪೇಷಂಟ್ಸ್ ತುಂಬಾ ಇದ್ರು. ಆ, ಜೊತೆ ಜೊತೆಗೆ ನಾವು ಇಲ್ಲಿ ಏನೇನ್ ಫಸ್ಟ್ ಏಡ್ ಟ್ರೀಟ್ಮೆಂಟ್ಸ್, ಎಮರ್ಜೆನ್ಸಿ ಏನೇನಿತ್ತು ಎಲ್ಲ ಕೊಟ್ಟಿದ್ದೀವಿ. ಸೊ ಪೇಷಂಟ್ಸ್ ತುಂಬಾ ಅದಕ್ಕೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ.
ಅಂದ್ರೆ ಮೂರು ರಾಜ್ಯಗಳಲ್ಲಿ ಕೂಡ ತುಂಬಾ ಫೇಮಸ್ ಆಗಿರೋ ಒಂದು ಉರುಸು ಇದು Mulbagal.
ಹೌದೌದು,
ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಜನ ಭಾಗವಹಿಸಿದ್ರು. ನೀವು ಕೂಡ ಒಳ್ಳೆ ರೀತಿಯ ಸರ್ವಿಸ್ ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ, ನಿಮ್ಗೇನಾದ್ರು ಸಮಸ್ಯೆ ಎದುರಾಗಿದ್ದಾಗಲಿ, ಬೇಜಾರಾಗಿ ಏನಾದ್ರು ಎಫೆಕ್ಟಿವ್ ಆಗಿತ್ತಾ?
ಭಾಗವಹಿಸಿದ್ದಾರೆ. ಹೌದೌದು, ಅಂತದ್ ಏನಿಲ್ಲ. ಬಟ್ ಇನ್ನೊಂದು ನಾನು ದರ್ಗಾ ಕಮಿಟಿ ದರ್ಗಾ ಕಮಿಟಿಗೆ ನಾನು ಏನ್ ರಿಕ್ವೆಸ್ಟ್ ಮಾಡ್ಕೊಳ್ಳೋದಂದ್ರೆ, ಒಂದ್ ಸ್ವಲ್ಪ ಡೈಲಿ ಫಸ್ಟ್ ಏಡ್ ತರ ಇಲ್ಲಿ ಒಂದು ರೂಮೇ ಆಯೋಜನೆ ಮಾಡ್ಕೊಟ್ಬಿಟ್ರೆ, ಅಲ್ಲೇ ಒಂದು ಬೇಕಾದ್ರೆ ಇಂಜೆಕ್ಷನ್ ಟೇಬಲ್ ಕೂಡ ಹಾಕೊಂಡು ಇನ್ನೂ ಸ್ವಲ್ಪ ಜ- ಹೆಚ್ಚಿನ ಆ, ರೀತಿಯಲ್ಲಿ ನಾವು ಇನ್ನೂ ಟ್ರೀಟ್ಮೆಂಟ್ ಕೊಡಕ್ಕೆ ಅನುಕೂಲ ಆಗತ್ತೆ.
ಬರೋ ವರ್ಷ ನಾವು ಮಾಡೋಣ, ಬರೋ ವರ್ಷ ನಾವು ಮಾಡೋಣ, ಇನ್ನ ಸ್ವಲ್ಪ ಜಾಸ್ತಿ ಮಾಡೋಣ.
ಸೊ ಬರೋ ವರ್ಷ ಸ್ವಲ್ಪ ನಮ್ಗೆ ಆತರ ಸ್ವಲ್ಪ ಸಹಕಾರ ಬೇಕು. ಸ್ವಲ್ಪ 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 ಬೆಡ್ ಗಿಟ್ ತರ ಹಾಕೊಂಡು ಅಲ್ಲೊಂದು ಎಕ್ಸಾಮಿನ್ ಮಾಡೋ ತರ, ಬೇಕಾದ್ರೆ ಎಮರ್ಜೆನ್ಸಿ ಇಂಜೆಕ್ಷನ್ಸ್ ಕೊಡೋ ತರ ಆತರ ಆಯೋಜನೆ ಮಾಡ್ಕೊಟ್ರೆ ಇನ್ನೂ ಒಳ್ಳೇದಾಗತ್ತೆ.
ಅದಕ್ಕೆ ಸಹಕಾರ ಮಾಡ್ಕೊಡ್ತೀವಿ ನಾವು. ಮಾಡೋಣ, ಮಾಡೋಣ.
ನಿಮ್ಮ ಸೇವೆಯನ್ನು ಇವತ್ತು ಗುರುತಿಸ್ಬಿಟ್ಟು ಇವತ್ತು ದರ್ಗಾ ಕಮಿಟಿಯಿಂದ ಸನ್ಮಾನ ಮಾಡಿದ್ರೆ ಅದಕ್ಕೆ ಏನ್ ಹೇಳಕ್ಕೆ?
Thank you.
ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
Thank